ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಇಲ್ಲಿ ಬ್ಲ್ಯಾಕ್ ರೋಸ್ ಯಾರು ಅನ್ನೋ ಸತ್ಯ ಕರ್ಣನೇ ಗೊತ್ತಾಯ್ತಾ? ಅದರ ನಡುವೆ ಸಾಹಿತ್ಯ ಮುಂದೆ ದೊಡ್ಡ ಸತ್ಯ ಅನಾವರಣಗೊಳ್ತದೆ. ಹಾಗಿದ್ರೆ ಏನಾಗ್ತದೆ, ಏನು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಂದ್ಕೊಂಡಿದ್ದೆ ಒಂದು, ಆಗಿದ್ದೆ ಮಗದೊಂದು ಅಂತ ಹೇಳ್ಬಹುದು. ಇಲ್ಲಿ ಏನೇನೋ ಅಂದ್ಕೊಂಡ್ರೆ ಮತ್ತಿನ್ನೇನೇನೋ ನಡೀತದೆ ಅಂತ ಕೂಡ ಹೇಳ್ಬಹುದು. ಇಲ್ಲಿ ಅರುಂಧತಿ ಅವರ ಮುಖವಾಡ ಇನ್ನೂ ಕೂಡ ಕಳಿಸಿ ಬಂದಿಲ್ಲ. ಅನುರಾಧ್ ಅವರು ಯಾಕೆ ಮನೆಯನ್ನ ಬಿಟ್ಟು ಹೋದ್ರು, ಮಗನ ಬಿಟ್ಟು ಹೋದ್ರು ಅನ್ನೋ ಸತ್ಯ ಕೂಡ ಇನ್ನೂ ಕೂಡ ಹೊರಗಡೆ ಬಂದಿಲ್ಲ. ಅದರ ನಡುವೆ ಬ್ಲ್ಯಾಕ್ ರೋಸ್ ಕಾಟ ಬೇರೆ. ಮಲಗಿದ್ದಲ್ಲಿಯೂ ಕೂಡ ಕರ್ಣನ್ಗೆ ಬ್ಲ್ಯಾಕ್ ರೋಸ್ ತೊಂದರೆ ಕೊಡ್ತಿದ್ದಾರೆ. ಹೊರಗಡೆ ನೋಡಿದ್ರೆ CCTVಲಿ ಯಾರೂ ಕೂಡ ಬಂದಿಲ್ಲ. CCTV footage check ಮಾಡಿದ್ರೆ ಮನೆ ಮುಂದೆ ಬಂದು ಬಲೂನ್ಸ್ಗಳ ಜೊತೆಗೆ ಬ್ಲ್ಯಾಕ್ ರೋಸನ್ನ ಇಟ್ಟು, ಲೆಟರ್ನ ಇಟ್ಟು ಹೋಗಿ ಥಮ್ಸ್ ಅಪ್ ಡೌನ್ನ ತೋರಿಸೋದ್ರ ಮುಖಾಂತರ ಚಾಲೆಂಜ್ ಮಾಡಿ ಹೋಗಿದ್ದಾನೆ ಈ ಕಡೆ ಬ್ಲ್ಯಾಕ್ ರೋಸ್. ಆದರೆ ಈ ಒಂದು ಬ್ಲ್ಯಾಕ್ ರೋಸ್ ಗಂಡಸು ಅನ್ನೋದು ಗೊತ್ತಾಗ್ತದೆ. ಅದರ ನಡುವೆ ಈ ಕಡೆ ಬ್ಲ್ಯಾಕ್ ರೋಸ್ ಬಿಟ್ಟು ಬಿಡದೆ ಈ ಕಡೆ ಕರ್ಣನ ಕಾಡ್ತದೆ. ಎಲ್ರಿಗೂ ಕೂಡ ಕರ್ಣ ಅಬ್ಬರಿಸಿ ಈ ಕಡೆ ಬೆಂಡೆತ್ತುತ್ತಾ ಇದ್ರೆ ಈ ಕಡೆ ಕರ್ಣನ್ನೇ ಬೆಚ್ಚಿ ಬೀಳಿಸಿ ಬೆಂಡೆತ್ತುತ್ತಿದ್ದಾರೆ ಈ ಬ್ಲ್ಯಾಕ್ ರೋಸ್. ಈ ಬ್ಲ್ಯಾಕ್ ರೋಸ್ ಕರ್ಣನ ಬೆನ್ನಿಂದೆ ಬಿದ್ದಿದ್ದಾರೆ. ಬಟ್ ಇಲ್ಲಿ ಗೊತ್ತಾಗ್ತಕ್ಕಂಥದ್ದು ಸೆಕ್ಯೂರಿಟಿ ಗಾರ್ಡ್ಗೆ ಗೊತ್ತಾಗದೆ ಒಳಗಡೆ ಬರ್ತಾರೆ. ಗೇಟನ್ನ ದಾಟಿಲ್ಲ, ಕಾಂಪೌಂಡ್ ಒಳಗಡೆ ಬಂದಿಲ್ಲ. ಆದರೂ ಕೂಡ ಹೇಗೆ ಸಾಧ್ಯ ಇದೆಲ್ಲ ಅನ್ನೋದೇ ಅನುಮಾನ. ಅದರಲ್ಲಿ ಗೊತ್ತಾಗೋದು ಬ್ಲ್ಯಾಕ್ ರೋಸ್ ಎಲ್ಲೂ ಇಲ್ಲ, ಕರ್ಣನ ಮನೆಯಲ್ಲೇ ಇದ್ದಾರೆ. ಅದರ ನಡುವೆ ಈ ಕಡೆ ರಾತ್ರೋರಾತ್ರಿ ಬೆಳಗ್ಗೆ ಹೇಳ್ತಿದ್ದಾಗೆ ಕರ್ಣನ್ಗೆ ಹಣೆ ಬರ ಕೂಡ ಬರೆದ್ಬಿಟ್ಟಿದ್ದಾರೆ. ಹಣೆ ಬರ ಬರೋದು ಭ್ರಮ, ಆದರೆ ಕರ್ಣನ ಹಣೆ ಬರ ಈಗ ಬರೀತಿರುವುದು ಬ್ಲ್ಯಾಕ್ ರೋಸ್ ಅಂತ ಹೇಳ್ಬೋದು. Because ಬೆಳ್ಳಂಬೆಳಗ್ಗೆ ಕರ್ಣನ ಹಣೆ ಮೇಲೆ ಇದು ನನ್ನ ನಿನ್ನ ಮೊದಲ ಭೇಟಿ ಅಂತ ಬರ್ತಿರತ್ತೆ. ಪಾಪ ಮಲಗಿದ್ದ ಕರ್ಣನಿಗೆ ಯಾರು ಏನು ಯಾವುದು ಕೂಡ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಮನೆಯವರೆಲ್ಲ ಕೂಡ ತಲೆ ಕೆಡಿಸ್ಕೊಂಡಿದ್ದಾರೆ. ಅಂದರೆ ಡೂಮ್ಸ್ ಹಾಗೆ ಸಿಂಚು ಹಾಗೆ ಬರುತ್ತೆ ಎಲ್ಲರೂ ಕೂಡ. ನಾವು ಈ ಬ್ಲ್ಯಾಕ್ ರೋಸ್ನ ತುಂಬ ಅಸಡ್ಡೆ ಮಾಡಿ ತಪ್ಪು ಮಾಡಿಬಿಟ್ವಿ ಅಂತ ಅನ್ನಿಸ್ತದೆ. ಈ ಬ್ಲ್ಯಾಕ್ ರೋಸ್ ಅನ್ಕೊಂಡಾಗಲ್ಲ, ತುಂಬ ಡೇಂಜರ್ ಇದೆ, ಮೊದಲು ಯಾರು ಅಂತ ಕಂಡು ಹಿಡಿಬೇಕು ಅಂತ ಬರೋ ಡೂಮ್ಸ್ ಎಲ್ಲ ಕೂಡ ಹೇಳ್ತಿದ್ರೆ, ಹೌದು ಆ ಬ್ಲ್ಯಾಕ್ ರೋಸ್ ಯಾರು ಅನ್ನೋದನ್ನು ನಾವು ಹುಡುಕ್ಲೇಬೇಕು ಅಂತ ಹೇಳ್ತಾರೆ. ಇದ್ರ ನಡುವೆ ಸಿಂಚು ತಂದೆಗೆ ಈ ಬ್ಲ್ಯಾಕ್ ರೋಸ್ ವಿಷಯ ಗೊತ್ತಾಗುತ್ತೆ. ಸತ್ಯ ಹೇಳಬೇಕು, ರಾಜೇಂದ್ರ ಭಾವಂಗೆ ಹೇಳಿದ್ರೆ ಎಲ್ಲ ಕೂಡ ಬಗೆಹರಿಸ್ತಾರೆ ಅಂದ್ಕೊಂಡ್ರೆ ಮನೆಯವ್ರು ಯಾರು ಕೂಡ ಯಾರು ಪ್ರ್ಯಾಂಕ್ ಮಾಡಿರ್ಬೋದು, ದಯವಿಟ್ಟು ಬೇಡಿ ಮಾವ ಅಂತ ಹೇಳ್ತಾನೆ ಕರ್ಣ. ಬಟ್ ಹೀಗೆ ಆದರೆ ನೀವು ಹೇಳಲೇಬೇಕಾಗತ್ತೆ, ಇದು ಒಮ್ಮೆ ಮಾತ್ರ ಸುಮ್ಮನೆ ಆಗ್ತಾ ಇದ್ದೀನಿ ಅಂತ ಹೇಳಿ ಹೋಗ್ತಾರೆ. ನಂತರ ಈ ಕಡೆ ಸಿಂಚು ಹೋಗ್ತಾಳೆ. ಸಿಂಚು ಹೋಗಿ CCTV footage ಎಲ್ಲ ನೋಡ್ಕೊಂಡು ಬಂದೆ ಅಂತ ಹೇಳ್ತಿದ್ದಾಳೆ. ಎಲ್ಲೂ ಕೂಡ ಬ್ಲ್ಯಾಕ್ ರೋಸ್ ಕಾಣಿಸ್ತಾ ಇಲ್ಲ, ಕರ್ಣ ಅಲ್ಲೂ ಕೂಡ ಇಲ್ಲ.
CCTVಲಿ ಕ್ಯಾಪ್ಚರ್ ಆಗಿಲ್ಲ ಅಂದಾಗ ಈ ಕಡೆ ಇನ್ನೂ ಕೂಡ ತಲೆ ಕೆಟ್ಟು ಹೋಗುತ್ತೆ. ನಾವು ಅಂದ್ಕೊಂಡಾಗಲ್ಲ, ತುಂಬ ಅಸಡ್ಡೆ ಮಾಡಿದ್ವಿ, ತುಂಬಾ ನಮ್ಮ ಪ್ರತಿ ಸ್ಟೆಪ್ಪನ್ನ ಕೂಡ ಗಮನಿಸ್ತಿದ್ದಾನೆ, ನಮಗಿಂತ ಒಂದು ಹೆಜ್ಜೆ ಮುಂದೆ ಇದ್ದಾನೆ, ನಾವು ಕಂಡುಹಿಡಿಲೇಬೇಕು ಅಂತ ಬರುತ್ತೆ ಕರ್ಣ ಎಲ್ಲ ಕೂಡ ಮಾತನಾಡ್ಕೋತಾರೆ. ತದನಂತರ ಈ ಕಡೆ ಕರ್ಣ ಎಲ್ಲ ಸೆಕ್ಯೂರಿಟಿ ಗಾರ್ಡ್ಸ್ ಎಲ್ಲನೂ ಕೂಡ ನನ್ನ ಹತ್ರ ಕರ್ಕೊಂಡು ಬನ್ನಿ, ನಾನು ಅವ್ರ ಜೊತೆ ಮಾತನಾಡಬೇಕು ಅಂತ ಕರ್ಣ ಹೇಳ್ತಾರೆ. ನಂತರ ಇಲ್ಲಿ ಸಿಂಚು ಕರ್ಣನ ಹಣೆಗೆ ಇಲ್ಲಿ ಇರ್ತಕ್ಕಂಥ ಅದನ್ನು ಅಳಿಸ್ಲಿಕ್ಕೆ ಮುಂದಾಗ್ತಿದ್ದಾಳೆ. Because Karna ಅದನ್ನೇ ನೋಡ್ತಿದ್ದಾನೆ. ಆದರೆ ನಡುವೆ ವನಜ್ ಅವರು ಅವರ ಮಗಳನ್ನ ಹುಡ್ಕೊಂಡು ಕರ್ಣನ ರೂಮಿಗೆ ಬಂದಾಗ ಇಲ್ಲಿ ಕರ್ಣನ ಹಣೆ ಮೇಲಿರೋ ಆ ಒಂದು ಬರವಣಿಗೆನ ಅಳಿಸ್ತಾ ಇದ್ರೆ ಇಲ್ಲಿ ವನೋಜ್ ಅವರು ತಪ್ಪು ತಿಳ್ಕೊತಾರೆ, ತನ್ನ ಮಗಳು ಮತ್ತು ಕರ್ಣ ಪ್ರೈವೇಟ್ ಆಗಿ ಪ್ರೈವಸಿ ಬೇಕು ಅಂತ ಅಂದ್ಕೊಂಡಿದ್ದಾರೆ ಅಂತ. ಬಟ್ ಅಷ್ಟರಲ್ಲಿ ಈ ಕಡೆ ಏನು ಯೋಚನೆ ಮಾಡಬೇಡ ಕರ್ಣ, ವ್ಯಕ್ತಿಯು ಯಾರು ಅಂತ ಗೊತ್ತಾಗೇ ಗೊತ್ತಾಗುತ್ತೆ ಅಂತ ಹೇಳಿ ಧೈರ್ಯ ಹೇಳಿ ಸಿಂಚು ಹೊರಗಡೆ ಬರ್ತಾಳೆ. ಈ ಕಡೆ ಏನಮ್ಮ ಅಂತ ಹೇಳಿದಾಗ ಏನು ಮಾಡ್ತದೆ ಸಿಂಚು, ನಾನೇನು ಕೇಳೋದಿಲ್ಲ ಬಿಡು ಅಂದಾಗ ಏನಮ್ಮ ಮಾತಾಡ್ತಿದ್ಯಾ ನೀನು ಅಂತ ಕೇಳ್ತಿದ್ದಾಳೆ ಸಿಂಚು. ನೀನು ಹೇಳಿದ್ಯಾ ಕರ್ಣ ಒಪ್ಕೊಂಡ ನಿನ್ನ ಲವ್ ಪ್ರಪೋಸಲ್ನ ಅಂದಾಗ ಏನಮ್ಮ ಪದೇ ಪದೇ ಅದನ್ನೇ ಹೇಳ್ತಿದ್ಯಲ್ಲ, ದಯವಿಟ್ಟು ನನಗೆ ಹೀಗೆ ಎಲ್ಲ ಫೋರ್ಸ್ ಮಾಡಬೇಡ, ನನಗೂ ಗೊತ್ತಾಗತ್ತೆ ಯಾವಾಗ ಕೇಳಬೇಕು ಯಾವಾಗ ಕೇಳಬಾರ್ದು ಅಂತ. ಹೋದರೆ ಇವತ್ತಿನ ಕಾಲದಲ್ಲಿ ಹೇಳೋಕ್ಕೂ ಮುನ್ನಾನೆ ಯಾರು ಬೇಕಿದ್ರೂ ಅದನ್ನು ಎತ್ಕೊಂಡ್ಬಿಡ್ಬೋದು, ಅರ್ಥ ಆಗ್ತಾನೆ ಇಲ್ವಲ್ಲ ನನ್ನ ಮಗಳಿಗೆ, ಅವಳು ಹೇಳೋಕ್ಕೂ ಮುನ್ನ ಬೇರೆಯವರು ಕರ್ಣನ್ ಪಟಾಯಿಸ್ಬಿಟ್ರಿ ಏನಪ್ಪ ಮಾಡೋದು ಅಂತ ಅನ್ಕೋತಿದ್ದಾರೆ ವನಜ್ ಅವರು. Because ಅವ್ರಿಗೆ ಕಾಡ್ತಿರೋದು ಜಸ್ಟ್ ಸಾಹಿತ್ಯ ಪಟಾಯಿಸ್ಕೊಂಡು ಹೋಗ್ಬಿಡ್ಬೋದು ಅಂತ. ಅತ್ತ ಕಡೆ ಈ ಕಡೆ ಗ್ರೀಷ್ಮ ಫುಲ್ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾಳೆ, ಏನಪ್ಪ ಮಾಡೋದು, ಅವನೇನಾದರೂ ಹೇಳ್ಬಿಟ್ರೆ ಸಾಹಿತ್ಯ ಅಕ್ಕಂಗೆ ಅಂತ. ಅದ್ರ ನಡುವೆ ನಳಿನವರು ಕಾಲ್ ಮಾಡ್ತಾರೆ ಮಗಳಿಗೆ, ಹೇಗಿದೆಯಾ ಮಗಳೇ, ಏನಾಯಿತು, ಕರ್ಣಂಗೆ ನಾವೇನು ಮಾಡಿದ್ದೀವಿ ಅಂತ ಗೊತ್ತಾಯ್ತಾ ಇಲ್ವಾ, ಮನೆ ಕಡೆ ಸರಿ ಹೋಯ್ತಾ ಇಲ್ವಾ, ಗಲಾಟೆ ಎಲ್ಲ ತಣ್ಣಗಾಯ್ತಾ ಅಂತ ಕೇಳ್ತಿದ್ರೆ, ಹಾಮ ಎಲ್ಲ ಕೂಡ ಸರಿ ಹೋಗಿದೆ, ನೀನೇನು ನನ್ನನ್ನು ಬಿಟ್ಬಿಟ್ಟು ನೀನು ಹೋಗಿ ಆರಾಮಾಗಿ ಇದ್ಬಿಟ್ಯಾ ಅಂತಿದ್ರೆ, ಅಯ್ಯೋ ಅದು ಯಾಕೆ ಆ ರೀತಿ ಅನ್ಕೋತೀಯ, ಇದೆಲ್ಲ ತಣ್ಣಗಾಗಲಿ ಅಂತ ಅನ್ಕೊಂಡಿದ್ದೆ, ಈಗ ತಣ್ಣಗಾಯ್ತು ಅಂತ ಹೇಳ್ತಿದ್ಯಲ್ಲ, ಈಗಲೇ ಬರ್ತೀನಿ, ಅದರಲ್ಲಿ ಏನಿದೆ ಅಂದಾಗ ಸರಿಯಮ್ಮ ಬರ್ತಿದ್ಯಲ್ಲ ಅಂತ ಅನ್ಕೋತಾರೆ. ಅಷ್ಟರಲ್ಲಿ ಇದು ಎಲ್ಲವನ್ನ ಕೂಡ ಸುಪ್ರೀತ್ ಕೇಳಿಸ್ಕೋತಾನೆ. ಏನಮ್ಮ ಮಗಳು ಮಾತಾಡ್ತಿದ್ರಲ್ಲ ಅಂತ ಹೇಳ್ತಿದ್ರೆ, ಏನು ಯಾವಾಗಲೂ ಕೂಡ ಬರೀ ಕೇಳಿಸ್ಕೊಳ್ಳೋದನ್ನ, ಕೇಳಿಸ್ಕೊಳ್ಳೋದು ತಪ್ಪು ಅಂತ ಗೊತ್ತಿಲ್ವಾ ಅಂತಿದ್ರೆ, ತಪ್ಪು ಅಂತ ಗೊತ್ತಿದೆ, ಆದರೆ ನೀನು ಮಾಡ್ತಿರೋದೇನು ಸರಿ ಅಂತ ಅನ್ನಿಸ್ತಿಲ್ವಲ್ಲ ಅಂತ ಹೇಳ್ತಾರೆ. ನಂತರ ಸಾಹಿತ್ಯಕ್ಕೆ ಹೋಗಿ, ಅಕ್ಕ ನೀನು ಹೋಗೋದಿಲ್ವಾ, ಗ್ರೀಷ್ಮಗೆ ಕಾಟ ಕೊಡ್ತಿದ್ದವನ ಮನೆಗೆ ಅಂತ ನೆನಪಿಸಿದ ತಕ್ಷಣ ಈ ಕಡೆ ಸಾಹಿತ್ಯ ಆ ವ್ಯಕ್ತಿ ಮನೆಗೆ ಹೋಗಿದ್ದಾಳೆ, ಮಲ್ಕೊಂಡಿದ್ದಾನೆ. ಮಲ್ಕೊಂಡಿದ್ದಾಗಲೇ ಈ ಕಡೆ ಸಾಹಿತ್ಯಗೆ ಅವತ್ತು ಮನೆಗೆ ಬಂದು, ಗ್ರೀಷ್ಮ ನೋಡು, ನೀನೇನಾದರೂ ನನ್ನ ಲವ್ ಪ್ರಪೋಸಲ್ನ ಒಪ್ಕೊಳ್ಳಿಲ್ಲ ಅಂದರೆ ನಿಮ್ಮ ಅಕ್ಕಂಗೆ ಹೇಗೆ ಸ್ವಯಂವರ ಎಲ್ಲ ಆಯಿತು ಹಾಗೆ ನಿನಗೂ ಕೂಡ ಮಾಡಿಬಿಡ್ಬೇಕಾಗತ್ತೆ ಅಂತ ಹೇಳಿದ್ದು ಎಲ್ಲವೂ ಕೂಡ ನೆನಪಾಗುತ್ತೆ. ತಕ್ಷಣ ಅಲ್ಲೇ ಇರೋ ಒಂದು ಚಿಪ್ಸನ್ನು ಎತ್ತಾಕ್ತಾಳೆ. ತಕ್ಷಣ ಸೌಂಡ್ಗೆ ಎದ್ದು ಬಿಡ್ತಾನೆ ಆ ವ್ಯಕ್ತಿ ಕೂಡ. ನಂತರ ನೀವು ಇಲ್ಲಿ ಅಂತಂದ್ರೆ, ಹೌದು ನಾನೇ ಗ್ರೀಷ್ಮ ಅಕ್ಕ ಬಂದಿದ್ದೀನಿ ಅಂತ ಹೇಳ್ತಿದ್ದಾಳೆ ಸಾಹಿತ್ಯ. ನೀವು ಯಾಕೆ ಇಲ್ಲಿಗೆ ಬಂದ್ರಿ ಅಂತ ಕೇಳ್ತಿದ್ದಾರೆ. ನನ್ನ ತಂಗಿಗೆ ತೊಂದರೆ ಕೊಡ್ತಿದ್ಯಲ್ಲ, ಹೆದ್ರುಕೊಂಡು ಓಡ್ ಬಂದ್ಬಿಟ್ಟಿಯಲ್ಲ ಎಸ್ಕೇಪ್ ಆಗಿ, ಅದಕ್ಕೆ ಬಂದೆ ಅಂತ ಹೇಳ್ತಿದ್ರೆ, ನಾನೇನು ತೊಂದರೆ ಕೊಡ್ತಿಲ್ಲ, ನಿಜವಾಗ್ಲೂ ನಾನು ಅವಳನ್ನ ಪ್ರೀತಿ ಮಾಡ್ತಿದ್ದೀನಿ, ನಂದು ಟ್ರೂ ಲವ್ ಅಂತ ಹೇಳ್ತಿದ್ರೆ, ಅವಳು ನಿನ್ನನ್ನು ಅಷ್ಟೇ ಮಟ್ಟಿಗೆ ಪ್ರೀತಿ ಮಾಡ್ತಿಲ್ಲ ಅಂತ ಹೇಳಿದಾಳಲ್ವಾ ಅಂದಾಗ, ಅವಳು ಅನ್ಕೊಂಡ್ರೆ ನಾನು ಸುಮ್ಮನಿರೋಕ್ಕಾಗತ್ತಾ? ನಾನು ಅವಳಿಗೆಲ್ಲ ಎಷ್ಟೆಲ್ಲ ಮಾಡಿದ್ದೀನಿ ಗೊತ್ತಾ ಅಂದಾಗ, ಏನು ಮಾಡಿದ್ಯಾ ನೀನು ಅವಳಿಗೋಸ್ಕರ ಎಷ್ಟೆಲ್ಲ ಅಂತ ಕೇಳ್ತಿದ್ರೆ, ನಿಮಗೆ ಗೊತ್ತಿಲ್ಲ, ನಾನು ತುಂಬಾ ಮಾಡಿದ್ದೀನಿ, ಅವಳು ನನಗೆ ಮೋಸ ಮಾಡೋ ಹಾಗಿಲ್ಲ, ನಾನು ಅದನ್ನೆಲ್ಲ ಮಾಡಿದೆ, ಅವಳು ನನ್ನ ಪ್ರೀತಿ ಮಾಡ್ತಿದ್ದಾಳೆ ಅನ್ನೋ ಕಾರಣಕ್ಕೆ ಅಂದರೆ, ನೋಡು ನನ್ನ ತಂಗಿ ವಿಷಯಕ್ಕೆ ಬಂದರೆ ಖಂಡಿತ ನಾನು ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳ್ತಿದ್ದಾಳೆ ಸಾಹಿತ್ಯ. ಯಾಕೆ ಬಿಡುವುದಿಲ್ಲ, ನನ್ನನ್ನು ಅವಳು ಪ್ರೀತಿಸಲೇಬೇಕು. ನಿಜವಾಗ್ಲೂ ಗೊತ್ತಾ, ನಿಮ್ಮ ತಂಗಿ ಏನು ಸಾಚ ಅಂತ ಅಂದ್ಕೊಂಡಿದ್ರ? ನಿಮಗೆ ಬಲೂನ್ನ ಪ್ರಿನ್ಸಿಪಾಲ್ ಮೇಲೆ ಎಸ್ದು ಅದನ್ನ ನಿಮ್ಮ ಮೇಲೆ ಹಾಕಿದ್ದು, ಸ್ವಯಂವರಕ್ಕೆ ಪೋಸ್ಟರ್ನ ಅಂಟಿಸಿ ಸ್ವಯಂವರದಲ್ಲಿ ನಿಮ್ಗೆ ಆ ಥರ ತೊಂದರೆ ಆಗುವಾಗ ಮಾಡಿದ್ದು ಎಲ್ಲ ಕೂಡ ಮಾಡಿದ್ದು ಅವಳೇ ಅಂದ ತಕ್ಷಣ ಈ ಕಡೆ ಕಪಾಳಕ್ಕೆ ಬಾರಿಸ್ಬಿಡ್ತಾಳೆ ಸಾಹಿತ್ಯ. ನಿನ್ನ ಮಾತನ್ನು ಕಟ್ಕೊಂಡು ನನ್ನ ತಂಗಿನ ನಾನು ಚಿಕ್ಕದ್ರಿಂದ ನೋಡಿದ್ದೀನಿ, ಆಡ್ಸಿದ್ದೀನಿ, ಬೆಳೆಸಿದ್ದೀನಿ, ಅಂಥವಳ ಬಗ್ಗೆ ಇಂಥದ್ದೆಲ್ಲ ಮಾತಾಡ್ತೀಯ? ನಿನ್ನ ಮಾತನ್ನು ಕಟ್ಕೊಂಡು ನನ್ನ ತಂಗಿ ಬಗ್ಗೆ ನಾನು ತಪ್ಪು ತಿಳ್ಕೊಳ್ಳೋದಿಲ್ಲ, ನಿನ್ನ ಪ್ರೀತಿ ಮಾಡ್ತಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ಎಂಥ ಮಾತಾಡ್ತಿದ್ಯಾ ನೋಡು ನೀನು. ಇನ್ನೊಮ್ಮೆ ಈ ರೀತಿ ಮಾತಾಡಿದ್ರೆ ನಿನ್ಗೆ ಏನು ಮಾಡ್ತೀನಿ ಅಂತ ಗೊತ್ತಾ? ಈಗ ಹೊಡೆದಿದ್ದೀನಿ, ಆಮೇಲೆ ಹಲ್ಲು ಉದುರಿಸ್ಬಿಡ್ತೀನಿ ಅಂತ ಹೇಳಿದ್ರೆ, ನಾನು ಹೇಳ್ತಿರೋದು ನಿಜಾನೇ ಅಂದರೂ ಕೂಡ ಇಲ್ಲಿ ನಂಬ್ತಾ ಇಲ್ಲ ಸಾಹಿತ್ಯ. ತಕ್ಷಣ ಈ ಕಡೆ ಗ್ರೀಷ್ಮಾಗೆ ಕಾಲ್ ಮಾಡ್ತಾನೆ. ಗ್ರೀಷ್ಮ ನೋಡು, ನೀನೇನಾದ್ರು ಲವ್ ಪ್ರಪೋಸಲ್ ಒಪ್ಕೊಳ್ಳಿಲ್ಲ ಅಂದರೆ ನೀನು ಸ್ವಯಂವರ ಎಲ್ಲ ಮಾಡಿಸಿದ್ದನ್ನೆಲ್ಲ ನಿಮ್ಮ ಅಕ್ಕಂಗೆ ಹೇಳ್ತೀನಿ ಅಂದ ತಕ್ಷಣ ಪ್ಲೀಸ್ ಹೇಳಬೇಡ ಅಂತ ರಿಕ್ವೆಸ್ಟ್ ಮಾಡ್ಕೋತಾಳೆ. ತಕ್ಷಣ ಈ ಮಾತನ್ನ ಕೇಳಿದ್ದೆ ಇಲ್ಲಿ ಸಾಹಿತ್ಯ ಶಾಕ್ ಆಗ್ತಾಳೆ. ಈಗಲಾದ್ರೂ ಗೊತ್ತಾಯ್ತಾ ನಿಮ್ಮ ತಂಗಿ ಏನು ಅಂತ ಅಂತ ಹೇಳ್ತಿದ್ದಾಗೆ ಈ ಕಡೆ ಕುಸ್ತು ಹೋಗಿದ್ದಾಳೆ ಸಾಹಿತ್ಯ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇದರ ನಡುವೆ ಇಲ್ಲಿ ಸಾಹಿತ್ಯ, ಗ್ರೀಷ್ಮ ಮತ್ತು ನಳಿನ ಇದೆಲ್ಲದರ ಆಟ ಆಡಿದ್ದು ಅನ್ನೋ ಸತ್ಯ ತಿಳಿದದ್ದಾಗಿದೆ. ತನ್ನ ಕಾಲೇಜ್ಗೆ ಹೋಗಬಾರ್ದು ಅಂತ ಇಷ್ಟೆಲ್ಲ ಮಾಡಿದ್ದು ಅಂತ. ಅತ್ತ ಕಡೆ ಕರ್ಣಂಗೆ ಬ್ಲ್ಯಾಕ್ ರೋಸ್ ಆಗಿ ಕಾಟ ಕೊಡ್ತಿರೋದು ಮನೆಯವರೇನೆ. ಆ ಮನೆಯವ್ರು ಯಾರು ಅನ್ನೋದಷ್ಟೇ ಪತ್ತೆ ಹಚ್ಚಬೇಕಾಗಿರೋದು. ಸಿಂಚು ಮೇಲೆ ಅನುಮಾನ ಬರ್ತದೆ, ಹಾಗಿದ್ರೆ ಸಿಂಚುನ ಬ್ಲ್ಯಾಕ್ ರೋಸ್ ಅನ್ನಿಸ್ತದೆ. ಹಾಗಿದ್ರೆ ಯಾರು ಏನು ತಿಳ್ಕೊಬೇಕು ಅಂದರೆ ಮುಂದಿನ.